ಪ್ರತಿ 5 ನಿಮಿಶಕ್ಕೆ ಒಬ್ಬರು ಹೃದ್ರೋಗಿ ತುರ್ತು ಚಿಕಿತ್ಸೆಗೆ ದಾಖಲಾಗ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ನಿಧನ ಹೊಂದಿದ ಮೇಲೆ 20,000 ರೂಪಾಯಿನೂ ವಾಪಸ್ ಕೊಟ್ಬಿಡ್ತೀನಿ, ತಗೊಂಡೋಗಿ ನೀವು. ಸೊ ನಾವು ಉಚಿತವಾಗಿ ನಾವು ಚಿಕಿತ್ಸೆ ಮಾಡ್ತೇವೆ, ಮಾಡಿದ್ವಿ. ನಮ್ಮ ದೇಶದಲ್ಲಿ ದುಡಿದು ಸಾಯುವರಿಗಿಂತ ಚಿಂತೆ ಮಾಡಿ ಸಾಯುವರೇ ಜಾಸ್ತಿ ಇದೆ. ಹೃದಯ ನಮ್ದಾಗ್ಲಿ ನಿಮ್ದಾಗ್ಲಿ ಅಥವಾ ಬೇರೆಯವ್ರದ್ದಾಗ್ಲಿ ಹೃದಯ ಖುಷಿಯಾಗಿರ್ಬೇಕು ಯಾವಾಗಲೂ. ಯಾಕೆಂದ್ರೆ ಹೃದಯ ಖುಷಿಯಾಗಿದ್ರೆ ಮನಸ್ಸು ಖುಷಿಯಾಗಿರುತ್ತೆ. ಸೊ ಮನಸ್ಸು ಖುಷಿಯಾಗಿದ್ರೆ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ನಿಜ.
ಕೇವಲ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಸಾಮಾಜಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೃದಯ ಒಂದು ಅದ್ಭುತವಾದಂಥ ಅಂಗ. ಇದು ಮುಷ್ಟಿಗಾತ್ರದ ಹೃದಯಕ್ಕೆ ಬೆಟ್ಟದಷ್ಟು ಕೆಲಸ ಇರುತ್ತೆ. ಅಂದರೆ ಹೃದಯ ಮುಷ್ಟಿಗಾತ್ರ ಮಾತ್ರ ಇರುತ್ತೆ. ಪ್ರತಿ ಒಂದು ದಿನಕ್ಕೆ ಹೃದಯ 1 ಲಕ್ಷ ಬಾರಿ ಮಿಡಿಯುತ್ತೆ. ಹೃದಯದ ಬಡಿತ 1 ಲಕ್ಷ ಬಾರಿ. 6ರಿಂದ 7 ಸಾವಿರ ಲೀಟರಷ್ಟು ರಕ್ತವನ್ನ ಅದು ಪಂಪ್ ಮಾಡುತ್ತೆ ಬೇರೆ ಬೇರೆ ಅಂಗಾಂಗಗಳಿಗೆ. ಹೃದಯ ಒಂದು ಬ್ಯೂಟಿಫುಲ್ ಫಿಲಾಂಥ್ರಫಿಕ್ ಆರ್ಗನ್ ಆಲ್ಸೋ. ಅಂದರೆ ತನ್ನ ಆಕ್ಸಿಜನೇಷನ್ಗೆ, ಅಂದ್ರೆ ತನ್ನ ನ್ಯೂಟ್ರಿಷನ್ಗೆ ಕೇವಲ 5% ರಕ್ತವನ್ನು ಮಾತ್ರ ಬಳಸ್ಕೊಳ್ಳುತ್ತೆ. ಇನ್ನು ಶೇಕಡ 95ರಷ್ಟು ರಕ್ತವನ್ನು ಬೇರೆ ಬೇರೆ.